Sripada ಚಾನಲ್ಗೆ ಸ್ವಾಗತ. ಇವತ್ತು ಬೀಟ್ರೂಟು ಮತ್ತು ರಾಗಿ ಸೇರಿ ಹಲ್ವ, ಬೀಟ್ರೂಟು ರಾಗಿ ಎರಡನ್ನೂ ಸೇರಿಸಿ ಹಲ್ವ ಮಾಡೋದು. ಅದಕ್ಕೆ ಅದ್ರ ಜೊತೆಗೆ ಗೋಡಂಬಿ, ಈ ಕಡೆ ಎಲ್ಲ ಗೇರು ಬೀಜ ಹೇಳ್ತಾರೆ, ಉಡುಪಿ ಮಂಗಳೂರು ಕಡೆ ಗೇರು ಬೀಜ ಅಂತಾರೆ, ಇದು ಗೋಡಂಬಿ ಮತ್ತು ತುಪ್ಪ ಮತ್ತು ಕಾರ್ನ್ ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಎರಡು ಒಂದೊಂದು ಸ್ಪೂನ್ ಹಾಕಿ ಕಲಸಿಟ್ಟಿದೆ ನೀರಲ್ಲಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ ಹಿಮೋಗ್ಲೋಬಿನ್ ಲೋ ಆಗುತ್ತೆ, ಆ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗೋಕ್ಕೆ ಇದು ಬೆಸ್ಟ್ ಫುಡ್. ಸೊ ಫಸ್ಟಿಗೆ ನಾವು ಬೀಟ್ರೂಟು ಮತ್ತು ರಾಗಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಸಣ್ಣ ಜಾರ್ ತೊಗೊಂಡಿದ್ದೀನಿ. ರಾಗಿ ಮತ್ತು ಬೀಟ್ರೂಟು ಎರಡನ್ನು ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಸ್ವಲ್ಪ ನೀರು ಹಾಕೋಣ, ಬೇಕಾದರೆ ನೋಡಿಕೊಂಡು. ಬೀಟ್ರೂಟಲ್ಲೇ ನೀರಿರುತ್ತೆ, ರಾಗಿಲೂ ಸ್ವಲ್ಪ ನೀರಿತ್ತು ನಾನು ಹಾಕುವಾಗ, ನೋಡಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೈಸಾಗಿ ಆಗಬೇಕು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ, ಇಷ್ಟು ನೈಸ್ ಆಗಬೇಕು, ನೈಸಾಗಿದೆ. ಈಗ ಇದನ್ನೊಂದು ಬೌಲಿಗೆ ತೊಗೊಳ್ಳೋಣ. ನೋಡಿ, ಬೌಲಿಗೆ ತೆಗ್ದಿದ್ದೀನಿ. ಅದಕ್ಕೆ ಕಾರ್ನ್ ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಒಂದೊಂದು ಸ್ಪೂನ್ ಕಲಸಿರೋದು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಜಾರ್ಗೆ ಸ್ವಲ್ಪ ನೀರು ಹಾಕಿ ಕಲಸಿ ಹಾಕ್ತಾಯಿದ್ದೀನಿ. ಈಗ ಒಲೆ ಮೇಲೆ ಬಾಣಲೆ ಇಟ್ಟದಕ್ಕೆ ಹಾಕೋಣ. ನೋಡಿ, ಬಾಣಲೆಯಲ್ಲಿ ತುಪ್ಪ ಹಾಕಿ ಫಸ್ಟ್ ಗೋಡಂಬಿ ಕರೆದು ತೊಗೊಂಡೆ. ಅದಾದಮೇಲೆ ರುಬ್ಬಿದ ಮಿಶ್ರಣ ಹಾಕಿದ್ದೀನಿ. ಈಗ ಕಲಕ್ತಾ ಬರೋಣ. ಮಿನಿಟ್ಸ್ ಆದಮೇಲೆ ಈ ಹದಕ್ಕೆ ಬರುತ್ತೆ. ಆಗ ಒಂದು ಎರಡು ಸ್ಪೂನು ತುಪ್ಪ ಹಾಕೋಣ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಮತ್ತೆ ಕಲಕ್ತಾ ಬರೋಣ, ಇನ್ನೂ ಬೇಯಬೇಕು. ನೋಡಿ, ಈ ಸ್ಟೇಜಲ್ಲಿ ನಾನಿಲ್ಲಿ ಜೋನ್ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಬರೀ ಬೆಲ್ಲ ಹಾಕೋದಾದರೆ ಕರಗಿಸಿ ಇಟ್ಕೊಂಡು ಹಾಕ್ಬೋದು, ಬಿಸಿ ಮಾಡಿ. ಇಲ್ಲಿ ನಾನು ಜೋನ್ ಬೆಲ್ಲ ಯೂಸ್ ಮಾಡಿದ್ದೀನಿ, ಹೆಲ್ತ್ಗೆ ಒಳ್ಳೇದು ಅಂತ. ಇದನ್ನು ಹಾಕಿ ಈಗ ಕಲಕ್ತಾ ಹೋಗಬೇಕು. ನೋಡಿ, ಈ ಹದಕ್ಕೆ ಬರಬೇಕು ಗಟ್ಟಿಯಾಗಿ. ನೋಡಿ, ಕಾಣ್ತಾ ಇದೆಯಾ? ಹೀಗೆ. ಇದಕ್ಕೀಗ ಹುರಿದಿರೋಂಥ ಗೇರು ಬೀಜ ಗೋಡಂಬಿ ಅದನ್ನು ಹಾಕೋಣ. ಹಾಕಿ ಕಲಿಸ್ಬಿಟ್ಟು ಪ್ಲೇಟಿಗೆ ತೊಗೊಂಬಿಡೋಣ. ನೋಡಿ, ಪ್ಲೇಟ್ಗೆ ಹಾಕಿದ್ದೀನಿ. ಬಿಸಿ ಇದೆ, ಈಗ ಕಟ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಆರಿದ ಕೂಡಲೇ ಕಟ್ ಮಾಡಿಬಿಟ್ಟು ಇನ್ನೊಂದು ಟೆನ್ ಮಿನಿಟ್ಸ್ ಆರಕ್ಕೆ ಬಿಟ್ಟು ಕಟ್ ಮಾಡಬೇಕು. ಇದು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ ಕೊಟ್ಟರೆ ತುಂಬ ಒಳ್ಳೆಯದು. ಹಿಮೋಗ್ಲೋಬಿನ್ನು ಇನ್ಕ್ರೀಸ್ ಆಗುತ್ತೆ. ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅವರೆಲ್ಲ ತಿನ್ಬೋದು. ಇದು ಹಿಮೋಗ್ಲೋಬಿನ್ ಕಡಿಮೆ ಇದ್ದವರೇ ತಿನ್ನಬೇಕು ಅಂತಿಲ್ಲ, ಅದನ್ನು ಹೆಚ್ಚಿಸ್ಕೊಳ್ಳೋರು ಕೂಡ ತಿನ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ರಾಗಿನೂ ಹೆಲ್ತ್ಗೆ ಒಳ್ಳೆಯದು, ಬೀಟ್ರೂಟ್ ಕೂಡ ಹೆಲ್ತ್ಗೆ ಒಳ್ಳೆಯದು. ಸೊ ಮೂರು ಒಂದೊಂದು ಕಪ್ಪು, ಬೀಟ್ರೂಟ್ ಒಂದು ಕಪ್ಪು, ರಾಗಿ ಒಂದು ಕಪ್ಪು, ಬೆಲ್ಲ ಒಂದು ಕಪ್ಪು.
ಸ್ವಲ್ಪ ಆರಲಿ, ಕಟ್ ಮಾಡೋಣ. ಅಷ್ಟರೊಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳು. ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮೀರಿದ್ದಾರೆ. So thank you so much. ಈಗ ನೋಡಿ ಆರಿದೆ ಇದು ಚೆನ್ನಾಗಿ. ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಫುಡ್ ಇದು. ಮಕ್ಳಿಗೂ ಒಳ್ಳೆ, ಮಕ್ಕಳಿಂದ ದೊಡ್ಡವ್ರವ್ರಿಗೂ ಒಳ್ಳೆಯದು. ಹಿಮೋಗ್ಲೋಬಿನ್ ಇನ್ಕ ಇನ್ಕ್ರೀಸ್ ಆಗುತ್ತೆ. ಬೆಲ್ಲನೂ ಒಳ್ಳೆಯದು, ಬೀಟ್ರೂಟು ಒಳ್ಳೆಯದು, ರಾಗಿನೂ ಇದರಲ್ಲಿ ಒಳ್ಳೆಯದೇ ಇದೆ. ಶುಗರ್ನವ್ರಿಗೆ ಮಾತ್ರ ಇದ್ರಲ್ಲಿ ಬೆಲ್ಲ ಹಾಕಿರೋದ್ರಿಂದ ಅವರು ತಿನ್ನೋ ಹಾಗಿಲ್ಲ. ಬೆಲ್ಲ ತೆಗ್ ಹಾಕದಿರ ಮಾಡಿ ತಿನ್ಬೋದು. ತುಂಬ ಟೇಸ್ಟಾಗಿದೆ. ಮೂರು ಒಂದೊಂದು ಕಪ್ಪು ಕರೆಕ್ಟ್ ಈಕ್ವಲ್ ಆಗುತ್ತೆ. ನಿಮ್ಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದುಬಿಡ್ತು. ಈಗ ಇದನ್ನು ಚಾಕುನಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸ್ಪೂನಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಳಿ. ಈಸಿಯಾಗಿ ಕಟ್ ಮಾಡ್ಬೋದು ನೋಡಿ. ಚಾಕು ಕೂಡ ತಗೊಳ್ಳಿಲ್ಲ ನಾನು, ಸ್ಪೂನಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂತಲ್ಲ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಈಕ್ವಲ್ಲಾಗಿ ಹಾಕಿದರೆ ಕರೆಕ್ಟ್ ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಫೈವ್ ಮಿನಿಟ್ಸ್ ಅಷ್ಟೇ ಅದನ್ನು ಬೇಯಿಸ್ಬೇಕಾಗಿರೋದು, ಫೈವ್ ಮಿನಿಟ್ಸ್. ತುಂಬ ಚೆನ್ನಾಗಿ ಬಂದಿದೆ. ಮಾಡಿ ಹೇಗಿದೆ ಅಂತ ಹೇಳಿ ಟ ಕಮೆಂಟ್ಸಲ್ಲಿ ತಿಳಿಸಿ. Thank you.